ಹಂಪಿಯ ವಿಠ್ಠಲ ಮಂದಿರ ನೋಡಿದ್ವಿ. ವಿಠ್ಠಲ ಮಂದಿರ ನೋಡ್ದಂತ ನೋಡಿ ಈಗ ನೆಕ್ಸ್ಟ್ ಎಲ್ಲಿ ಬಂದೀವಿ ಅಂತಂದ್ರೆ ರಾಣಿಯರ ಸ್ನಾನಗೃಹ ನೋಡಕ್ಕೆ ಬಂದೀವಿ. ಈಗೇನು ಮಾಡಂಗಿಲ್ಲ ಅವ್ರೆ, ಸುಮ್ಮ ಅವಾಗಿನ ಕಾಲದ ನೋಡಕ್ಕೆ ಬಂದೀವಿ ಅಷ್ಟೆ. ಸೊ ಇದು ಸ್ವಿಮ್ಮಿಂಗ್ ಪೂಲ್ ಅಂತಂದ್ರೆ ನಾರ್ಮಲ್ ಸ್ವಿಮ್ಮಿಂಗ್ ಪೂಲ್ ಥರ ಇಲ್ಲ. ಇಲ್ಲೇ ನೀರು ಬರಾಕ, ಶುದ್ಧವಾದಂತಹ ನೀರು ಒಳಗೆ ಬರಾಕ ಮತ್ತು ವೇಸ್ಟ್ ಆದಂತಹ ನೀರು ಹೊರಗಡೆ ಹೋಗಾಕನು ವ್ಯವಸ್ಥೆ ಅಚ್ಚುಕಟ್ಟಾಗಿ ಐತಿ. ಸೊ ಇಲ್ಲಿ ಬಟ್ಟೆ ಇಡೋಕೂ ಜಾಗ ಕೂಡ ಮಾಡಿದ್ದಾರೆ. ಮತ್ತು ಮೊದಲನೇ ಮಹಡಿಯಲ್ಲಿ ಬಟ್ಟೆ ಚೇಂಜ್ ಮಾಡಾಕನು ಸಪ್ರೇಟ್ ಆದಂತಹ ಕೋಣೆಗಳ ಕೂಡ ಇಲ್ಲಿ ಅದಾವು. ಇಲ್ಲೇ ನೀರು ಡೈರೆಕ್ಟ್ ಕೆರೆಯಿಂದ ಸ್ವಿಮ್ಮಿಂಗ್ ಪೂಲಿಗೆ ಬರ್ತಿದ್ದಿಲ್ಲ. ಯಾಕಪ್ಪ ಅಂತಂದ್ರೆ ಹಂಗೆ ಬಂದ್ರೆ ನೀರು ಭಾಳ ಹೊಲಸಾಗಿ ಕಾಣ್ತಿತ್ತು. ಸೊ ಅದ್ರ ಸಂಬಂಧ ಇದ್ರ ಸುತ್ತಮುತ್ತಲು ಐ ನಾಲ್ಕರಿಂದ ಐದು ಫೀಟ್ದ ತೆಗ್ಗ ಐತಿ. ಸೊ ಡೈರೆಕ್ಟ್ ಕೆರೆಯಿಂದ ನೀರು ಇಲ್ಲಿ ಬರ್ತಿತ್ತು. ಇಲ್ಲಿ ಸಂಗ್ರಹ ಆದಂಥ ನೀರು ಯಾವುದು ಹೊಲಸು ನೀರು ಇರ್ತೈತಲ್ಲ ಅದು ಕೆಳಗಡೆ ಕುಂದಿರ್ತಿತ್ತು. ಶುದ್ಧವಾದಂತಹ ತಿಳಿ ನೀರು ಸ್ವಿಮ್ಮಿಂಗ್ ಪೂಲ್ಗೆ ಬರುವಂಗೆ ವ್ಯವಸ್ಥೆ ಇಲ್ಲೇ ಮಾಡಿದ್ರು. ಸೊ ಈಗಿನ three D image generation technology use ಮಾಡಿ ಅವಾಗ ಈ ಸ್ವಿಮ್ಮಿಂಗ್ ಪೂಲದ ದೃಶ್ಯ ಹೆಂಗೆ ಇರ್ಬೋದು ಅಂತ ಹೇಳಿ ನಾವು ಇಮ್ಯಾಜಿನ್ ಮಾಡ್ಕೋಬೋದು. ವಾವ್, ಏನು ಸೂಪರ್ ಅನ್ಸತೈತಲ್ಲ. ಸೊ ಹಂಪಿಯಲ್ಲಿ ಇರ್ತಕ್ಕಂತಹ ಮಹಾನವಮಿ ದಿಬ್ಬ ಅಥವಾ ದಸರಾ ದಿಬ್ಬಕ್ಕೆ ಬಂದೇವಿ ನಾವೀಗ. ಸೊ ಇಲ್ಲಿ ಹಳೆ ಕಾಲದಾಗ ದಸರಾ ಮತ್ತು ಮಹಾನವಮಿ ಏನಾದರೂ ಹಬ್ಬ ಹರಿದಿನಗಳಿದ್ದಾಗ ಇಲ್ಲೇ ಮಾಡ್ತಿದ್ರಂತೆ. ಇಲ್ಲೆಲ್ಲ ಜನಗಳು ಇರ್ತಿದ್ರು. ಇಲ್ಲಿ ರಾಜರ ಮತ್ತು ಮಂತ್ರಿಗಳೆಲ್ಲ ಇಲ್ಲಿ ದಿಬ್ಬನ ಮೇಲೆ ಕುಂತ ಹಬ್ಬ ಆಚರಣೆ ಮಾಡ್ತಿದ್ರು. ಒಂಥರ ಸಿಂಹಾಸನ ತರ ಥರನೇ ಇರ್ಬೋದು ಐತೆ ಅಂತ ಹೇಳಿದ್ರೆ ಏನು ತಪ್ಪಾಗಂಗಿಲ್ಲ. ಸೊ ಇಲ್ಲಿ ಕೆತ್ತನೆಗಳನ್ನು ಏನು ಮಸ್ತ್ ಮಾಡ್ಯಾರಪ್ಪ ಅಂತ, ಏನೋ ಅವ್ರಿಗೆ ಕಲೆ ಇರ್ಬೋದು. ಅದಕ್ಕೆ ಹೇಳ್ತಾರೆ ವಿಜಯನಗರ ಸಾಮ್ರಾಜ್ಯ ಭಾಳ ಅಂದ್ರೆ ಭಾಳ ಸುವರ್ಣ ಕಾಲದ ಯುಗ ಅದು ವಿಜಯನಗರ ಸಾಮ್ರಾಜ್ಯವನ್ನು. ಅದು ಎದಕ್ಕಂತಾರ ಅಂಥೇಳಿ ಇವತ್ತು ಅರ್ಥ ಆಗತೈತೆ. ಸೊ ಪ್ರಜೆಗಳೆಲ್ಲ ಅಲ್ಲಿ ಕೆಳಗೆ ನಿಂತ ರಾಜರು ಹೇಳಿದ ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೇಳ್ತಿದ್ರು. ಹತ್ತಿ ಬರಾಕ ಜಾಗ ಇಲ್ಲ ಇಲ್ಲಿ. ರಾಜರುಗಳು ನಾರ್ಮಲ್ ನಾರ್ಮಲ್ ಪೀಪಲ್ ಏನಾರ ಇದ್ರೆ ಅಲ್ಲಿ ಮುಂದಿಂದ ಬರ್ತಿದ್ರು. ಇಲ್ಲಿ ಮ್ಯಾಗ ಹತ್ತಿ ಬರಾಕ ರಾಜರಿಗೆ ಒಂದು ಮಾರ್ಗ.
ಸೊ ಇಲ್ಲೇನು ಹಿಂದೆ ಕಾಣತೈತಲ್ಲ, ಇದಕ್ಕೆ ಪುಷ್ಕರಣಿ ಅಂತ ಹೆಸರು. ಪುಷ್ಕರಣಿ ಅಂತಂದ್ರೆ ಏನಪ್ಪ ಅಂತಂದ್ರೆ ನೀರು ಸಂಗ್ರಹಣೆ ಮಾಡಕ್ಕೆ ಇರ್ತಕ್ಕಂತಹ ಜಾಗ. ಇದೇನು ಸ್ವಿಮ್ಮಿಂಗ್ ಪೂಲ್ ಅಲ್ಲ, ಬಟ್ ಇಲ್ಲಿ ನೀರು ಸಂಗ್ರಹ ಇರ್ತಿತ್ತು. ಇಲ್ಲಿ ಬಾಜುಕ ಲಕ್ಷ್ಮೀ ಗುಡಿ ಐತಂತೆ. ಸೊ ಅದಕ್ಕೆ ಅಭಿಷೇಕಕ್ಕೆ ಬೇಕಾದ್ರೆ ಏನಾದರೂ ನೀರಿನ ವ್ಯವಸ್ಥೆ ಮತ್ತು ಅದು ಪೂ ಗುಡಿ ತೊಳ್ಯಾಕೆ ಏನಾದರೂ ನೀರು ಬೇಕಾಗಿತ್ತಂದ್ರೆ ನೀರಿನ ವ್ಯವಸ್ಥೆ ಏನಾದರೂ ಇರ್ಬೇಕಿತ್ತಂತಂದ್ರೆ ಆ ನೀರಿನ ಬಳ್ಸಕ್ಕೆ ಇಲ್ಲಿನ ನೀರನ್ನು ತಗೋತಿದ್ರಂತೆ. ಇಂಥ ಸ್ಟ್ರಕ್ಚರ್ ಬೇರೆ ಕಡೆ ಎಲ್ಲೂ ನೋಡಕ್ಕೆ ಸಿಗಂಗಿಲ್ಲ. ಮತ್ತು ಇಲ್ಲಿ ಬಳಸಿದಂಥ ಕಲ್ಲುಗಳು ಇಲ್ಲಿ ಸುತ್ತಮುತ್ತಲು ಎಲ್ಲೂ ಸಿಗಂಗಿಲ್ಲಂತೆ. ಇದನ್ನು ಒಂದು ಬೇರೆ ಪ್ರದೇಶಗಳಿಂದ ತಂದು ಕೆತ್ತನೆ ಮಾಡಿದಾರಂತ, ನಿರ್ಮಿಸಿರ್ಬೋದು ಅಂತೇಳಿ ಬರ್ದಿದ್ರು. ಸೊ ಇಂಥ ಸ್ಟ್ರಕ್ಚರ್ ಎಲ್ಲೂ ನೋಡಿಲ್ಲ ನಾನು. ಬೆಸ್ಟ್ ಎಕ್ಸ್ಪೀರಿಯನ್ಸ್, ಬೆಸ್ಟ್ ಅಂದ್ರೆ ಬೆಸ್ಟ್. ಸಣ್ಣಗಿರ್ತಾಗ ನಾವು ಕ್ಲಾಸ್ ಟೆಕ್ಸ್ಟ್ ಬುಕ್ ಒಳಗೆ ನೋಡ್ತಿದ್ವಿ ಇಂಥದ್ದು ಸ್ಟ್ರಕ್ಚರ್ ಎಲ್ಲಿ ಇರ್ತೈತಿ ಅಂತ ಹೇಳಿ. ಸೊ ಇವಾಗ ಬಂದು ನೋಡ್ತಾ ಇದ್ದೀನಿ. ಬೆಸ್ಟ್ ಅಂದ್ರೆ ಬೆಸ್ಟ್ ವ್ಯೂ. ಇಂಥದ್ದು ಯೂಶ್ವಲಿ ಎಲ್ಲಿ ಸಿಗಂಗಿಲ್ಲ ನೋಡೋಕೆ.